Kaveri 2 ತಂತ್ರಾಂಶದಲ್ಲಿ ವಿವಾಹ ನೋಂದಣಿಗೆ ಅನಿವಾಸಿ ಭಾರತೀಯರು ಅಂದ್ರೆ ಎನ್ಆರ್ಐಗಳು ವಿಳಾಸವನ್ನ ಹೇಗೆ ನಮೂದಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕಾವೇರಿ 2 ಅಪ್ಲಿಕೇಶನ್ಗೆ ನಾವು ಲಾಗಿನ್ ಆದ ನಂತರ ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಅದಾದ್ಮೇಲೆ ಸರ್ವಿಸ್ ಮೆನ್ಯೂಗಳ ಲಿಸ್ಟ್ ನಲ್ಲಿ ಮ್ಯಾರೇಜ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಮೂರು ರೀತಿಯ ಮ್ಯಾರೇಜ್ಗಳು ಇರ್ತವೆ: Hindu marriage, special marriage, special marriage in other forms ಅಂತ ಇರುತ್ತೆ. ಅರ್ಜಿದಾರರು ತಮಗೆ ಯಾವ್ದು ಸೂಕ್ತನೋ ಅದನ್ನ ಇಲ್ಲಿ ಆಯ್ಕೆ ಮಾಡಿಕೊಂಡು ಕ್ಲಿಕ್ ಮಾಡ್ಕೋಬೇಕು. ಉದಾಹರಣೆಗೆ ನಾನು ಹಿಂದೂ ಮ್ಯಾರೇಜ್ ಅಂತ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಹಿಂದೂ ಮ್ಯಾರೇಜ್ ಸಂಬಂಧಪಟ್ಟಂಗೆ ಒಂದು ಡಿಕ್ಲರೇಷನ್ ಬರುತ್ತೆ, ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಅದಾದ್ಮೇಲೆ ಹಿಂದೂ ಮ್ಯಾರೇಜ್ ಅಲ್ಲಿ ಆನ್ಲೈನ್ ಮ್ಯಾರೇಜ್ ಅಂತ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎರಡು ಚೆಕ್ ಬಾಕ್ಸ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ನಂತರ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಮದುವೆ ನೆರವೇರಿದರ ಬಗ್ಗೆ ಮಾಹಿತಿಯನ್ನ ಒದಗಿಸ್ಕೋಬೇಕಾಗ್ತದೆ. ಎಲ್ಲಾ ಮಾಹಿತಿಯನ್ನ ಒದಗಿಸಿದ ನಂತರ ಇಲ್ಲಿ ಕಂಟಿನ್ಯೂ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಮುಂದಿನ ಹಂತದಲ್ಲಿ ಸ್ಟೆಪ್ ನಂಬರ್ 3 ಮತ್ತೆ 4, ಇಲ್ಲಿ ವಧು ಮತ್ತು ವರನ ವಿವರಗಳನ್ನ ಸಲ್ಲಿಸಬೇಕಾಗ್ತಿರ್ತದೆ. ಅವರ ಹೆಸರು, ಅವರ ತಂದೆ ತಾಯಿ ಅವರ ಹೆಸರು ಮತ್ತೆ ಅವರ ವಿಳಾಸವನ್ನ ಸಲ್ಲಿಸಬೇಕಾಗ್ತದೆ. ಈ ಹಂತದಲ್ಲಿ ವಿಳಾಸವನ್ನ ನಮೂದಿಸುವಾಗ ಕರೆಂಟ್ ಅಡ್ರೆಸ್ ಅಂತ ಇರ್ತದೆ. ಅಲ್ಲಿ "Are you resident of India?" ಅಂತ ಇರ್ತದೆ. ಅಲ್ಲಿ ನೋ ಅಂತ ಕ್ಲಿಕ್ ಮಾಡ್ಕೊಂಡ್ರೆ ವಿದೇಶಿ ವಿಳಾಸವನ್ನ ಒದಗಿಸೋದಕ್ಕೆ ನಮಗೆ ಇಲ್ಲಿ ಅವಕಾಶ ಸಿಗ್ತದೆ. ವಿದೇಶಿ ವಿಳಾಸದ ಮಾಹಿತಿಯನ್ನ ಒದಗಿಸಿದ ನಂತರ ಮುಂದಿನ ಹಂತಗಳಿಗೆ ಅರ್ಜಿದಾರರು ಮುಂದುವರಿಯುವುದು. ಇದೇ ರೀತಿಯ ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಇಲಾಖೆಯ ಸಾಮಾಜಿಕ ಮಾಧ್ಯಮಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.